Bidar ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನಲ್ಲಿ ಕಳೆದ 24 ಗಂಟೆಗಳಿಂದ ಮುಂದುವರೆದಂತಹ ಧಾರಾಕಾರ ಮಳೆಯಿಂದ ಹಳ್ಳ ಕೊಳ್ಳಗಳು ಮೈದುಂಬಿ ಹರಿಯುತ್ತಿವೆ. ಇದರಿಂದ ಹಲವೆಡೆ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದ್ದು, ಕೊಹಿನೂರು ಹೋಬಳಿ ವ್ಯಾಪ್ತಿಯಲ್ಲಿನ ಲಾಡವಂತಿ, ಬಕನಾಳ್ ಹಾಗೂ ಹಾರಕೋಡ ಬೋಸಗ ಗ್ರಾಮಗಳ ನಡುವೆ ಇರುವಂತಹ ಸಣ್ಣ ಸೇತುವೆಗಳು ಭಾರೀ ನೀರಿನ ಹರಿವಿನಿಂದ ಮುಳುಗಡೆಗೊಂಡಿವೆ. ಈ ಭಾಗದಲ್ಲಿ ವಾಹನಗಳ ಸಂಚಾರಕ್ಕೆ ತೀವ್ರ ಅಡೆತಡೆ ಉಂಟಾಗಿ ಸ್ಥಳೀಯರು ಹಾಗೂ ಪ್ರಯಾಣಿಕರು ರಸ್ತೆಯಲ್ಲೇ ಸಾಲು ಸಾಲಾಗಿ ನಿಂತು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಕೆಲ ಹೊತ್ತು ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದು, ನೀರಿನ ಹರಿವು ಕಡಿಮೆಯಾಗುತ್ತಿದ್ದಂತೆ ವಾಹನಗಳು ನಿಧಾನವಾಗಿ ಚಲಾಯಿಸಲು ಪ್ರಾರಂಭಿಸಲಾಗಿದೆ. ಪ್ರತಿಯೊಂದು ಮಳೆಯ ಕಾಲದಲ್ಲಿಯೂ ಸಹ ಇದೇ ಪರಿಸ್ಥಿತಿ ಎದುರಾಗುತ್ತದೆ ಎಂಬ ಬೇಸರದ ಜೊತೆಗೆ ಲಾಡವಂತಿ ಗ್ರಾಮದ ನಿವಾಸಿಗಳು ಈಗಾಗಲೇ ಹಲವಾರು ಬಾರಿ ಸ್ಥಳೀಯ ಆಡಳಿತದಿಂದ ಪ್ರಬಲ ಸೇತುವೆ ಅಥವಾ ಮೇಲ್ಸೇತುವೆಯ ನಿರ್ಮಾಣಕ್ಕೆ ಒತ್ತಾಯ ಮಾಡಿದ್ದಾರೆ. ಆದರೆ ಈವರೆಗೆ ಅಧಿಕಾರಿಗಳಿಂದ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದು ಗ್ರಾಮಸ್ಥರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ.
ಒಂದು ಅಬ್ಬಟ ಮಳೆ ತಾವು ನೋಡಬಹುದು. ಕಳೆದ 15 ದಿನದಿಂದ ಏನು ಒಂದು ಕಿರ್ಕತ್ ಪ್ರಾರಂಭ ಆಗಿದೆ. ಅವಾಗಿಂದ ನಮ್ಮ ಈ ಭಾಗದಲ್ಲಿ ಬಿಸಿಲು ಕಾಣ್ತಾ ಇಲ್ಲ ನಮಗೆ. ಯಾಕಂದ್ರೆ ಇನ್ನ ಮುಂಗಾರು ಇನ್ನ ಬಹಳ ಮುಂದಿದೆ, ಆದ್ರೂ ಕೂಡ ಬಹಳಷ್ಟು ಹೀಗೆ ಮಳೆ ಬರ್ತಾ ಇದೆ. ಈಗಾಗಲೇ ಬಹಳಷ್ಟು ರೈತರು ತಮ್ಮ ಹೊಲ ಗದ್ದೆ ಎಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ದಾರೆ, ಬಹಳ ಗೊಬ್ಬರ ಹಾಕಿದ್ದಾರೆ. ಇಂಥ ಸಮಾಜದಲ್ಲಿ ಈ ಒಂದು ಮಳೆ ವರುಣನ ಆರ್ಭಟ ನೋಡಿ ರೈತರು ಕಂಗಾಲಾಗಿದ್ದಾರೆ. ಯಾಕಂದರೆ ಅವ್ರು ಹೊಲದಲ್ಲಿ ಹಾಕ್ದಂತ ಗೊಬ್ಬರ ಎಲ್ಲ ಈಗ ಹರಿದು ಹೋಗ್ಬಿಟ್ಟಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ತಾವು ನೋಡಬಹುದು. ಈ ನಮ್ಮ ಲಾಡೋ ಜಿಲ್ಲೆಯಲ್ಲಿ ಏನು ಹೋಗೋ ದಾರಿ ಆದ ಈ ದಾರಿಯಲ್ಲಿ ನಿನ್ನೆ ಕೂಡ ಇದೆ, ನಿನ್ನೆ ತರ ನೀನು ಕೂಡ ಇದೇ ರೀತಿ ಆಗಿದೆ. ಯಾಕಂದ್ರೆ ಹೋಗ್ತಾ ಬರ್ತಕ್ಕಂಥ ರೈತರಿಗೆ ಈ ಒಂದು ಬೀಜ ಬ್ರೀಜ್ ಸೈಜ್ ಬಹಳ ಕಡಿಮೆ ಆಗಿದೆ. ಎಲ್ಲ ರೈತರ ಏನು ಇಚ್ಛೆ ಇದೆ, ಇದು ಬ್ರಿಡ್ಜ್ ಎತ್ತರ ಆಗಬೇಕು. ಯಾಕಂದ್ರೆ ಪ್ರತಿದಿನ ಇದೇ ಸಮಸ್ಯೆ ಆಗ್ತಾ ಇದೆ. ತಾವು ನೋಡ್ಬೋದಲ್ಲಿ ಇಲ್ಲಿ ನೋಡಿ, ಮಧ್ಯಾಹ್ನ ಕೇವಲ 30 ನಿಮಿಷ, ಕೇವಲ 30 ನಿಮಿಷದ ಮಳೆ ಆರ್ಭಟದಲ್ಲಿ ಈ ಭಾಗದಲ್ಲಿ ತಾವು ನೋಡ್ಬೋದು. ಗ್ರಾಮದ ಎಷ್ಟು ಬಹಳಷ್ಟು ಹಿಂದ್ಗಡೆ ಗಾಡಿ ಎಲ್ಲ ಗೋಡೆ ನಿಂತಿವೆ. ಗ್ರಾಮಸ್ಥರ ಏನ್ ಮನವಿ ಇದೆ, ಪ್ರತಿದಿನ ಇದೇ ತರ ಆಗ್ತಾ ಇದೆ. ಅದಕ್ಕೆ ಬರ್ತಕ್ಕಂಥ ಎಲ್ಲ ಹೋಗಿ ನಾಗರಿಕರು.